ಇದು ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋ ಆಯಿತಾ. ಅಂದರೆ ನಾನು ಇವತ್ತು ಮಲ್ಲಿಗೆ ಗಿಡದ ಮಿಡ್ಲಲ್ಲಿ ನಿಂತ್ಕೊಂಡು ಮಲ್ಲಿಗೆಯನ್ನು ತೋರಿಸ್ತಾ ವಿಡಿಯೋ ಮಾಡುವಂಥದ್ದಲ್ಲ, ಆದರೂ ಮಲ್ಲಿಗೆಯ ಬಗ್ಗೆನೂ ಒಂದು ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಏನು ಅಂತ ಹೇಳಿದರೆ, ಈ ಮಳೆಗಾಲದಲ್ಲಿ ಗಿಡವನ್ನು ಟ್ರಿಮ್ ಮಾಡ್ಬೋದಾ ಅಂತ ಕೇಳಿದರು. ಖಂಡಿತವಾಗ್ಲೂ ಟ್ರಿಮ್ ಮಾಡ್ಬೋದು. ಮೇಲಿಂದ ಮೇಲೆ ಟ್ರಿಮ್ ಮಾಡ್ತಿದ್ರೆ ಮಾಡ್ಬೋದು. ಡೀಪ್ ಟ್ರಿಮ್ಮಿಂಗ್ ರಿಸ್ಕ್ ಅದು. ಕೆಲವೊಂದು ಸಲ ಏನಾಗೋದಿಲ್ಲ, ಆದರೂ ಸಹ ಇನ್ನು ಹೆವಿ ಮಳೆ ಬರುವಾಗ ಡೀಪ್ ಟ್ರಿಮ್ ಮಾಡಿದರೆ ಕೊಂಬೆಗೆ ನೀರು ಹೋಗಿ ಕೊಳೆತೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಗಿಡವನ್ನು ಟ್ರಿಮ್ ಮಾಡುವಾಗ ಮೇಲಿಂದ ಮೇಲೆ ಟ್ರಿಮ್ ಮಾಡಿ, ಅಂದರೆ ವಿಪರೀತ ಗೆಲ್ಲು ಬಂದಿರ್ತದಲ್ಲ ಅದನ್ನೆಲ್ಲ ಕಟ್ ಮಾಡಿ. ಯಾಕೆಂತ ಹೇಳಿದರೆ ಮಳೆ ನೀರು ಜಾಸ್ತಿ ಬೀಳುವಾಗ ಏನಾಗ್ತದೆ ಅಂತ ಹೇಳಿದರೆ ಗಿಡ ಎಲ್ಲ ಎಲ್ಲ ಸೈಡೆಲ್ಲ ಕಟ್ಟಾಗ್ತದೆ. ಅಂದರೆ ವೆಯ್ಟ್, ಮಳೆಯ ನೀರಿನ ವೆಯ್ಟ್ ಎಲ್ಲ ಅದಕ್ಕೆ ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅದೇನಾಗ್ತದೆ ಅಂತ ಹೇಳಿದರೆ ಅದರ ಗೆಲ್ಲೆಲ್ಲ ಕಟ್ಟಾಗಿ ಹೋಗ್ತದೆ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಇವಾಗಲೇ ಒಂದು ಟ್ರಿಮ್ ಮಾಡಿ ಒಂದು ಹದಕ್ಕೆ ಗಿಡವನ್ನು ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಅದೇ ಥರ ಬುಡಕ್ಕೆ ಗೊಬ್ಬರವನ್ನು ಹಾಕಬೇಡಿ. ಅದರಲ್ಲೂ ಕಡಲೆ ಹಿಂಡಿ, ಹರಳು ಹಿಂಡಿಯನ್ನು ಚಿಪ್ಸ್ ಥರ ಮಾಡಿ ಹಾಕೋದೇ ಬೇಡ. ಮತ್ತು ನೀರು ಮಾಡಿ ಸ್ವಲ್ಪ ದೂರಕ್ಕೆ ಹಾಕಿದರೆ ಓಕೆ, ಹಾಕ್ಬೋದು. ಆದರೆ ಅದರಲ್ಲಿ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಮಳೆ ನೀರು ಜಾಸ್ತಿ ಬೀಳುವಾಗ ಗೊಬ್ಬರ ಬುಡಕ್ಕೆ ಸಿಗುವುದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಬೇಕು ಸಹ, ಹಾಕುವುದು ಬೇಡ ಅಂತ ನಾನು ಹೇಳುವುದಿಲ್ಲ. ಆದರೂ ಕಡಲೆ ಹಿಂಡಿ, ಹರಳು ಹಿಂಡಿಯನ್ನು ಅವಾಯ್ಡ್ ಮಾಡೋದು ಬೆಸ್ಟ್. ಓಕೆ.